ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಿವತ್ತು ಬೆಳಗ್ಗೆನೇ ಒಂದು ಸ್ವಲ್ಪ ಬಟ್ಟೆ ಒಗ್ದ ಇಟ್ಟಿದ್ವಿ, ಅಂದರೆ ಒಂದು ಸ್ವಲ್ಪ ಒಣಗಿತ್ತು, ಸ್ವಲ್ಪ ಮೆತ್ತೆ ಮೆತ್ತೆ ಥರ ಇತ್ತು. ಆ ಬಟ್ಟೆ ಎಲ್ಲನೂ ಬೆಳಗ್ಗೆನೇ ಒಣಗಾಕ್ತಾ ಇದ್ದೀನಿ. ಇಲ್ಲಿ ನಾನು ತುಂಬ ಅಂದರೆ ತುಂಬ ಬಟ್ಟೆಗಳಿತ್ತು. ಸುಮಾರು ಒಂದು ಒಬ್ಬೊಬ್ರದ್ದು ಒಂದೊಂದು 4-5 ಜೊತೆ ಇರುವಷ್ಟು ಬಟ್ಟೆಗಳು. ಒಣಗಾಕೋದನ್ನೆಲ್ಲ ತೋರಿಸೋದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಒಣಗಾಕಾದ್ಮೇಲೆ ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಬಟ್ಟೆಗಳಿದ್ದು, ಇದಷ್ಟೇ ಅಲ್ಲದೆ ಎರಡೆಳೆಯಲ್ಲಿ ಮತ್ತು ಕೆಳಗಡೆನೂ ಒಣಗಾಕೋದಿತ್ತು. ಮತ್ತು ನಾನು ಏನು ಮುದ್ದೆ ಮಾಡಿದ್ರೆ ಏನಂತ ಹೇಳಿದ್ರೆ ಬರೀ ರಾಗಿ ಮುದ್ದೆನೇ ಮಾಡೋದಿಲ್ಲ, ಸ್ವಲ್ಪ ನುಚ್ಚನ್ನು ಹಾಕಿ ನಾನು ಮುದ್ದೆ ಮಾಡೋದು. ನುಚ್ಚನ್ನ ಸ್ವಲ್ಪ ಒಣಗಾಕಿದ್ದೆ. ಆವಾಗವಾಗ ಹೋಗಿ ಕೈಯಾಡಿ ಕೂಡ ಬರ್ತಾಯಿದ್ದೆ, ಯಾಕೆಂದರೆ ಎಲ್ಲ ಒಂದು ಸ್ವಲ್ಪ ಬಿಸಿಯಾಗಿರಲಿ ಅಂತ ಹೇಳಿ ತೊಳೆದು ಒಣಗಿ ಹಾಕ್ಕೊಂಡಿದ್ದೆ ನಾನು ನುಚ್ಚನ್ನ. ನುಚ್ಚಕ್ಕಿ ಮುದ್ದೆ ಮಾಡೋದು ನಾವು. ಮುದ್ದೆ ಅಂದರೆ ನುಚ್ಚಕ್ಕಿ ಎಲ್ಲ ನೀಟಾಗಿ ಒಣಗಾಕಿ, ಬಟ್ಟೆನೂ ಒಣಗಾಕಿ, ಮತ್ತು ಕೆಳಗಡೆನೂ ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನು ಕೂಡ ನೀಟಾಗಿ ಎಲ್ಲ ಒಣಗಾಕಿ
ಬಿಸಿಲಲ್ಲಿ ಇವಾಗೆಲ್ಲ ಚೆನ್ನಾಗಿ ಒಣಗಲಿ. ಮತ್ತು ಕೆಳಗಡೆದು ಒಂದು ಸ್ವಲ್ಪ ಬಟ್ಟೆ ಒಣಗಾಕೋದೈತೆ, ಅದನ್ನು ಒಣಗಾಕ್ಬಿಟ್ಟು
ಬಂದೆ. ಇದು ಕೆಳಗಡೆ ಒಣಗಾಕಿರುವಂತಹ ಬಟ್ಟೆಗಳು. ಕೆಳಗಡೆನೂ ನೋಡಿ ಇಷ್ಟೊಂದು ಬಟ್ಟೆ ಇತ್ತು.
ಒಂದು 10 ನಿಮಿಷ ತಗೊಂಡೆ ಅನಿಸುತ್ತೆ ಬಟ್ಟೆ ಒಣಗಾಕೋಕ್ಕೇ. ನಾನು ಒಣಗಾಕಿದ್ದೆಲ್ಲ ಮುಗೀತು. ಎರಡೆಳೆಯಲ್ಲಿ ಒಣಗಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ, ಹಾಗೆ ಇಲ್ಲೂ ಕೂಡ ಸ್ವಲ್ಪ, ಇನ್ನು ಕೆಳಗಡೆನೂ ಒಣಗಾಕಬೇಕು. ಅಂದರೆ ಸುಮಾರು ದಿನದಿಂದ ಒಗೆಯೋದು, ಸುಮ್ಮನೆ ಒಂದು ಸ್ವಲ್ಪ ತೇವ ಒಗ್ಸೋದು, ಮತ್ತು ಹಂಗೆ ತೊಗೊಂಡೋಗಿ ಒಣಗ ಇದು ಮಾಡೋದು ಹಂಗೆ ಆಯ್ತಾ ಇತ್ತು. ಯಾಕಂತ ಹೇಳಿದ್ರೆ ಇವಾಗ ಇದಲ್ವಾ ಮಳೆಗಾಲ ಥರ ಮೋಡ ಕವಿದ ವಾತಾವರಣ, ಸುಮ್ಮನೆ ಸಿನುಗ್ತಾನೆ ಇತ್ತು ಹನಿಯೆಲ್ಲ. ಬಟ್ಟೆ ಒಣಗಾಕಿದ್ದು ಆಯಿತು, ಅಕ್ಕಿನ ಇನ್ನು ಮತ್ತೊಮ್ಮೆ ಕೈಯಾಡಿದ್ದು ಆಯಿತು, ಅಕ್ಕಿ ನುಚ್ಚನ್ನ. ಹಾಗೆ ಸಿಕ್ಕಾಪಟ್ಟೆ ಬೆವ್ರು ಬಂದಿದ್ದು ಆಯಿತು. ಮನೆಯೊಳಗಡೆನೇ ಇದ್ದಿದ್ದಿದ್ರೆ ಸುಮ್ಮನೆ ಮನೆಯೊಳಗಡೆನೇ ಕುಂತು ಕುಂತು ಅಭ್ಯಾಸ ಮಾಡ್ಕೊಬಿಟ್ಟು ಈಚೆ ಕಡೆ ಸ್ವಲ್ಪ ಬಂದ್ರೂ ಸಾಕು, ಏನೋ ಭಾರಿ ಕೆಲಸ ಮಾಡಿರೋ ಥರ ಅನ್ನಿಸ್ತಾ ಇರುತ್ತೆ. ಸಖತ್ ಸುಸ್ತು ಕೂಡ ಆಯ್ತಾಯ್ತು ಮಾತ್ರ. ಅಂದರೆ ಕುಂತ್ಬಿಟ್ಟಿದ್ದೀನಿ ಉಂಡ್ಬಿಟ್ಟು ಉಂಡ್ಬಿಟ್ಟು, ಅದೇ ರೂಢಿ ಆಗೋಗ್ಬಿಟ್ಟೈತೆ ನನಗೆ.
ನಾನು ಬೆಳಿಗ್ಗೆ ಬಟ್ಟೆ ಒಣಗಾಕಿದ್ದು ಬಂದಮೇಲೆ ಸುಮ್ಮನೆ ಊಟ ಮಾಡಿಕೊಂಡು ಮತ್ತು ಮಧ್ಯಾಹ್ನನೂ ಊಟ ಮಾಡಿಕೊಂಡು ಅಷ್ಟರಲ್ಲೇ ಕಾಲ ಕಳೆದ್ಬಿಟ್ಟೆ. ಇದು ಸಂಜೆ ಮೇಲೆ ಕಸ ಗುಡಿಸ್ತಾ ಇರೋದ್ರಿಂದ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸಂಜೆ ಅಂತ ಹೇಳಿದ್ರೆ ನಾನು ಕಸ ಗುಡಿಸ್ತಾ ಇರೋ ಟೈಮ್ ಬಂದು 3 ಗಂಟೆ 3:15 ಹತ್ತತ್ರ ಇತ್ತು. ಯಾಕಂತ ಹೇಳಿದ್ರೆ ಇವಾಗ ಸ್ವಲ್ಪ ಹಸಿಟ್ಟು ತಿರಿಯೋದು, ಹಾಗೆ ಬಟ್ಟೆ ಒಣಗಾಕಿರೋದೆಲ್ಲ ನಮ್ಮ ಅತ್ತೆಗೆ ತಂದುಕೊಟ್ಟು ಅದನ್ನೆಲ್ಲ ಮಡ್ಚಕ್ಕೆ ಹೇಳ್ಬೇಕಿತ್ತು. ಮತ್ತು ಪಾತ್ರೆ ಇನ್ನೇ ನಮಗೆ 3 ಗಂಟೆಗೆ ಇಲ್ಲ 4 ಗಂಟೆಗೆ ನಲ್ಲಿ ನೀರು ಬರುತ್ತೆ. ಆ ಟೈಮಲ್ಲಿ ನಾನು ನೀರೆಲ್ಲ ಇಟ್ಕೊಬೇಕಿತ್ತಲ್ವ, ಟೈಮ್ ಆಗಿಬಿಡುತ್ತೆ, ಇನ್ನು ರಾತ್ರಿ ಅಡುಗೆ ಎಲ್ಲ ಮಾಡಬೇಕು ಅಂತ ಹೇಳಿ ನಾನು 3 ಗಂಟೆಯಿಂದನೇ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಕಸ ಎಲ್ಲ ಗುಡಿಸಿ ನೀಟಾಗಿ ಎತ್ತಿಟ್ಟು ಮಾಡಾದ ನಂತರ ನಮ್ಮ ಅತ್ತೆ ಕೇಳಿದೆ, ಅತ್ತೆ ಬಟ್ಟೆ ಎಲ್ಲ ತಂದ್ಕೊಡ್ತೀನಿ. ನಮ್ಮ ಕಡೆ ಯಾವ ಥರ ಅಂತ ಹೇಳಿದ್ರೆ ಒಂದು 5 ಗಂಟೆ ತುಂಬಿಸಿದ್ರೆ ಸಾಕು, ಫುಲ್ ಜೋರು ಮಳೆ ಬರುತ್ತೆ. ಕಸ ಗುಡಿಸ್ಬಿಟ್ಟು ಬಟ್ಟೆ ಎಲ್ಲ ನಾನು ನಮ್ಮ ಅತ್ತೆಗೆ ತಂದುಕೊಟ್ಟೆ.
ಬೆಳಗ್ಗೆ ತಾನೇ ಎಲ್ಲ ಒಣಗಾಕಿದಂಥ ಬಟ್ಟೆಗಳನ್ನ ಇವಾಗ ಸಂಜೆ 4:30 ತಗೊಬಂದು ಕೊಟ್ಟಿದ್ದೀನಿ. ಕೂತಿರೋ ತಪ್ಪಿಗೆ ಮಡಚ್ಕೊಡಿ ಅಂತ ಹೇಳಿ ಪಾಪ ತಂದು ಹಾಕಿದ ತಕ್ಷಣ ಅಷ್ಟು ಬಟ್ಟೆ ಮಡಚಿಟ್ಟಿದ್ದಾರೆ. ಹೋಗಿ ಮೇಲ್ಗಡೆ ಎತ್ಕೊಬಂದೆ ಎಲ್ಲದನ್ನು. ಇದನ್ನು ಅಷ್ಟೊಂದು ಬಟ್ಟೆ ಇತ್ತು ನೋಡಿ, 3 ವಾರದ ಬಟ್ಟೆ ಒಣಗಾಕೋದು ಸುಮ್ಮನೆ ಹಂಗೆ ಇಡೋದು ಅದೇ ಆಗಿತ್ತು. ಅದನ್ನೇನು ಮಡಚಿ ಎತ್ತಿಟ್ಟೇ ಇಲ್ಲ, ಅಂದರೆ ನೀಟಾಗಿ ಒಣಗಿರಲಿಲ್ಲ. ಇವತ್ತು ಚೆನ್ನಾಗಿ ಒಣಗೈತೆ ಬಟ್ಟೆಗಳೆಲ್ಲ. ಹಾಗೆ TV ಹಾಕೊಟ್ಟಿದ್ದೀನಿ, TV ನೋಡ್ತಾ ನೋಡ್ತಾ ಮಡ್ಚಿಟ್ಕೊಳ್ಳಿ ಅಂತ. ಅಲ್ಲಿ ನಾನು ಡಬ್ಬಿಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಸ್ವಲ್ಪ ಹಸಿಟ್ಟು ತಿರಿಬೇಕು. ಹಸಿಟ್ಟು ತಿರಿದ್ಬಿಟ್ಟು ಸಾಂಬಾರನ್ನ ನಾನು ಅಂದರೆ ನಮ್ಮ ಸ್ಟೈಲಲ್ಲಿ ನಾನು ಯಾವ ಥರ ಉಪ್ಪು ಸಾಂಬಾರು ಮಾಡ್ತೀನಿ ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಬೀನಿಸು ಹಸ್ರು ಕಾಳು ಉಪ್ಪು ಸಾಂಬಾರು ಮಾಡ್ತೀನಿ ಇವತ್ತು. ಹಸ್ರು ಕಾಳು ಬಂದು ನಾವು ಬೆಳೆದಿರುವಂಥ ಕಾಳು ಅಲ್ಲದೆ ನಾವೇ ಬೆಳೆದಿರುವಂಥ ಕಾಳ್ದು. ಮತ್ತು ಬೀನಿಸ್ ತೊಗೊಬಂದಿದ್ವಿ ಸಂತೆನಲ್ಲಿ, ಅವ್ರು ಮಡಿಸ್ತಾ ಇರಲಿ. ನಾನು ಹಸಿಟ್ಟನ್ನ ಒಳಗಡೆನೇ ತಿರಿಯೋದ ಅಂತ ಅಂದ್ಕೊಂಡೆ, ಆದರೆ ಏನಂತ ಹೇಳಿದ್ರೆ ಅದು ಇದಾಗ್ಬಿಡುತ್ತೆ, ಏನೋ ಐತೆ ಅಂತಂದರು ಕಣ, ಏನಾಯ್ತು ಅಂತ ಅಂದರು ನಮ್ಮತ್ತೆ, ಅದೇನೋ ಐತೆ ಅಂದ್ರಪ್ಪ. ಓಹ್, ಏನೋ ಹೇಳಿದ್ರಲ್ಲ ಮರ್ತೋಯ್ತು, ತಡಿ ಕೇಳ್ತೀನಿ. ಏನಾಯ್ತತೆ ಒಳಗೆ ತಿರಿದ್ರೆ? ಹ್ಞೂ, ಬೆಳ್ಳಗೈತೆ, ಗೋಡೆ ಎಲ್ಲ ಧೂಳು ಧೂಳು ಕಟ್ಕೊಂಡಂಗೆ ಅನ್ಸುತ್ತೆ, ಅದಕ್ಕೆ ತಿರಿಬೇಡ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ಆಟ ಮಾಡಿ ತಿರಿದು ಅದು ಧೂಳು ಧೂಳು ಹಂಗಾದರೆ ನಾನೇ ತಾನೇ 16 ಸತಿ ಬಾಳ್ಗಿಡ್ಬೇಕಾಗಿರೋಳು. ಅದಕ್ಕೆ ಈಚೆ ಕಡೆ ತಿರ್ಕೊ ಬಂದ್ಬಿಡ್ತೀನಿ. ಹಸಿಟ್ಟಿನ ಚೀಲ ಮತ್ತು ಟಬ್ಬು ಒಂದ್ರಿ ಇದಿಷ್ಟನ್ನು ತೊಗೊಂಡೋಗಿ ಈಚೆ ಕಡೆನೇ ತಿರಿದ್ಬಿಟ್ರೆ ತಗೊಬಂದು ಇಟ್ಕೊಬೋದು ಅವಾಗ ಒಳಗಡೆ. ಬೀದಿಲಿ ಏನು ತಿರಿಯೋದು ಅನಿಸ್ತಾ ಇತ್ತು, ಆಮೇಲೆ ಬಾಳ್ಗಿಡ್ಬೇಕಾಗತ್ತಲ್ವಾ, ಯಾಕೆ ಬೇಕು ಮೂರು ಮೂರು ಸತಿ ಬಾಳ್ಗಿಡುವಂತಹ ಕೆಲಸ. ನಾನು ಮಾತಾಡೋದು ಮುಗಿದ್ಮೇಲೆ TV sound ಕೊಟ್ಕೊಳ್ಳಿ ಅಂತ ಹೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ತೊಗೊಂಡು ಹೋದೆ ಅಲ್ವಾ ಈಚೆಗಡೆ, ಅಲ್ಲಿ ಇಟ್ಟೇ ಇಲ್ಲ, ಮಾತಾಡ್ಕೊ ಮಾತಾಡ್ಕೊ ತಂದಿದ್ದೀನಿ ಪುನಃ ಒಳಗಡೆನೆ. ಮತ್ತು ಹಸಿಟ್ಟನ್ನ ಹಂಗೆ ಕೈಲಿ ಎತ್ತಾಕೊಳ್ಳೋದಿಲ್ಲ, ಅದಕ್ಕೆ ಒಂದು ಕಪ್ ಅಂತ ಇಟ್ಕೊಂಡಿದ್ದೀನಿ, ಆ ಕಪ್ಪನ್ನು ತಂದುಬಿಡ್ತೀನಿ. ಆಮೇಲೆ ಈಚೆ ಕಡೆನೇ ಕುತ್ಕೊಂಡು ಅದನ್ನು ತಿರಿದ್ಬಿಡೋದು. ಇದೆ ನೋಡಿ ಕಪ್ಪು, ಈ ಕಪ್ಪಲ್ಲಿ ಎತ್ಕೊಂಡು ಎತ್ಕೊಂಡು ಹಾಕೊತೀನಿ.
ಶೋ ಕೋಳಿಗಳ ಕಾಟ ನಮಗೆ. ಬಿಸಿಲಿದೆ ಇನ್ನು. ಈ ಕಡೆಗಿಂತ ಈ ಸೈಡ್ ಮಡಿಕೊಬಿಟ್ರೆ ಬೆಟರ್ ಇರುತ್ತೆ. ನೀರು ಬಂದಾಗ ಜಾಲ್ಸು ಕೂಡ ಬಿಡ್ಬೋದು. ನಾನೇನು ಮಾಡಿದ್ದೆ ಅಂದರೆ, ಹಿಂಗೆ ಇದ್ರೊಳಗಡೆನೆ ತಿರ್ಕೋತೀನಿ ನಾನು. ಹಿಂಗೆ ಅಲ್ಲಾಡ್ಸಿ ಏನು ತಿರಿಯಲ್ಲ. ಈ ಕಪ್ಪಲ್ಲಿ ಎತ್ತಿ ಹಿಂಗೆ ಹಾಕೊಂಡು ಈ ಕಪ್ಪನ್ನ ಹಿಂಗೆ ಇದು ಮಾಡ್ಕೊತೀನಿ ಅಷ್ಟೇ. ಈ ಥರ ತಿರಿಯೋದು ನಾನು ಹಿಂಗೆ. ಹಿಂಗೆ ಮಾಡೋದ್ರಿಂದ ಧೂಳೆಲ್ಲ ಆಗೋದಿಲ್ಲ, ನೀಟಾಗಿರುತ್ತೆ. ಮಂಚ ಎಲ್ಲ ನಮ್ಮ ಅತ್ತೆನೇ ತಿರ್ಕೊಡ್ತಿದ್ರು ನನಗೆ, ಇವಾಗ ನಾನೇ ತಿರಿಬೇಕು. ಇಷ್ಟೆ. ಇದನ್ನು ಹೇಳೋದು ತಿರಿಯೋದು ಅಂತ ಒಂದರೆ ಆಡ್ತಾ ಇದ್ದೀನಿ. ಈ ಟಬ್ಬಷ್ಟು ತಿರ್ಕೋತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದನ್ನು ಇದು ಫುಲ್ಲು ಖಾಲಿ ಆದಮೇಲೆ ಮತ್ತೆ ತಿರಿತೀನಿ.
ಆ ಟಬ್ಬಷ್ಟೆಲ್ಲ ನಾನು ರಾಗಿ ಹಸಿಟ್ಟನ್ನ ತಿರಿದು ಎತ್ತಿಡೋಷ್ಟರಲ್ಲಿ ನಮ್ಮ ಅತ್ತೆ ಆಲ್ಮೋಸ್ಟ್ ಎಲ್ಲದನ್ನು ಮಡಚಿಟ್ಟಿದ್ರು. ನಾನೇನು ಮಾಡಿದೆ, ಅವರು ಎದ್ದು ಓಡಾಡಿ ಎಲ್ಲ ಮುಂಚೆ ಎಲ್ಲ ಅವರೇ ಎಲ್ಲೆಲ್ಲಿ ಯಾರ್ಯಾರ್ದು ಇಡಬೇಕು ಅಲ್ಲಲ್ಲಿ ತೊಗೊಂಡೋಗಿ ಅವರೇ ಇಡ್ತಾಯಿದ್ರು. ಇವಾಗ ಅವ್ರು ಎದ್ದು ಓಡಾಡೋದಕ್ಕಾಗಲ್ವಲ್ಲ, ಅದಕ್ಕೆ ನಾನೇ ಎಲ್ಲದನ್ನು ನಮ್ಮದು, ನನ್ನ ಹತ್ರ, ನನ್ನ ಹಸ್ಬೆಂಡ್ದು ಮತ್ತು ನಮ್ಮ ಅತ್ತೆ ಮಾವಂದು ಎಲ್ಲರದು ಅವ್ರವ್ರ ಜಾಗದಲ್ಲಿ ಅವ್ರವ್ರದ್ದು ಎಲ್ಲರದ್ದು ಎತ್ತಿಟ್ಟೆ. ಮತ್ತು ಅವರೇ ಯಾರ್ಯಾರ್ದು ಎಲ್ಲೆಲ್ಲಿ ಅಂದ್ಬಿಟ್ಟು ಸಪ್ರೇಟ್ ಮಡಚಿಟ್ಟಿದ್ರು.
ನೋಡ್ತಾ ಇರ್ಬೋದು, ಸಾಂಬಾರು ಮತ್ತು ಮುದ್ದೆ, ಹಾಗೆ ಖಾರ, ಬೀನಿಸ್ ಪಲ್ಯ.
ಹಾಗೆ ನಾನು ನೈಟ್ ಊಟಕ್ಕೆ ಬೀನೀಸು, ಹಸ್ರು ಕಾಳು ಪಲ್ಯ, ಹಾಗೆ ಮುದ್ದೆ, ಉಪ್ಪು ಸಾಂಬಾರು, ಹಾಗೆ ಖಾರ ಮಾಡಿದ್ದೆ.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ.
ಇದಿಷ್ಟು ಮನೆಯವರೆಲ್ಲರೂ ಊಟ ಮಾಡ್ಕೊಂಡ್ವಿ.
ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಿ, thank you so much.
ಇಲ್ಲಿಗೆ ನನ್ನ video End ಆಯಿತು.
ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.
ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.